ಗೆಂಡೆ ಸರ್ಗ ಮುಚ್ಚಿಕೊಂಡೆ, ಸ್ವಲ್ಪ ಸರ್ಗ ಸರ್ಸ, ಸ್ವಲ್ಪ ಸರ್ಗ ಸರ್ಸ ಒಳಗೆ ನಾ ನೋಡತೆ ಗೆಂಡೆ, ಸ್ವಲ್ಪ ಸರ್ಗ ಸರ್ಸ ಒಳಗೆ ನಾ ನೋಡತೆ ಗೆಂಡೆ. ಮಸ್ತ ನಿನ್ನ ಗೆಂಡೆ ಸರ್ಗ ಮುಚ್ಚಿಕೊಂಡೆ, ಮಸ್ತ ನಿನ್ನ ಗೆಂಡೆ ಸರ್ಗ ಮುಚ್ಚಿಕೊಂಡೆ, ಸ್ವಲ್ಪ ಸರ್ಗ ಸರ್ಸ, ಸ್ವಲ್ಪ ಸರ್ಗ ಸರ್ಸ ನೋಡತೇನ ಒಳಗೆ ಗೆಂಡೆ, ಸ್ವಲ್ಪ ಸರ್ಗ ಸರ್ಸ ನೋಡತೇನ ಒಳಗೆ ಗೆಂಡೆ.
ತಂಡೆ ತಂಡೆ ಅವಾದಾಗ ಕಿಂಡೆ ಕಿಂಡೆ ಜಂಪರ ಮಾಡತಿ ಫ್ಯಾಷನ್ನ. ತಂಡೆ ತಂಡೆ ಅವಾದಾಗ ಕಿಂಡೆ ಕಿಂಡೆ ಜಂಪರ ಮಾಡತಿ ಫ್ಯಾಷನ್ನ. ಅರೇತ ಹುಡುಗರ ಮುದುಕರಿಗೆಲ್ಲ ಇಡ್ಸಿದ ಟೆನ್ಷನ್ನ ಹುಡುಗಿ. ಅರೇತ ಹುಡುಗರ ಮುದುಕರಿಗೆಲ್ಲ ಇಡ್ಸಿದ ಟೆನ್ಷನ್ನ. ತಂಡೆ ತಂಡೆ ಅವಾದಾಗ ಕಿಂಡೆ ಕಿಂಡೆ ಜಂಪರ ಮಾಡತಿ ಫ್ಯಾಷನ್ನ. ತಂಡೆ ತಂಡೆ ಆವಾದಾಗ ಕಿಂಡೆ ಕಿಂಡೆ ಜಂಪರ ಮಾಡತಿ ಫ್ಯಾಷನ್ನ.
ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮಗಲಲ್ಲಿ, ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮಗಲಲ್ಲಿ, ಮನಸ್ಸಲ್ಲೊಂಚೂರಾಸೆ ಹೊತ್ತು ಏ ಮಾಲಿ, ಶಿವನೇ ಮಾಲಿ, ಶಿವನೇ.
ಕೋಣ್ಯಾಗ ಮಂಚ, ಮಂಚದ ಮೇಲ ಗಾದೆ, ಗಾದೆ ಮೇಲೆ ಹಂಸುರ್ ಬೋರೆ, ತಿರುಗಾಡ್ತತೆ ನನ್ನ ಓರೆ, ತಿರುಗಾಡ್ತತೆ ನನ್ನ ಓರೆ. ಕೋಣ್ಯಾಗ ಮಂಚ, ಮಂಚದ ಮೇಲೆ ಗಾದೆ, ಗಾದೆ ಮೇಲೆ ಮೈ ಬೋರೆ, ತಿರುಗಾಡ್ತತೆ ನನ್ನ ಓರೆ, ತಿರುಗಾಡ್ತತೆ ನನ್ನ ಓರೆ.
ಬಡ ಬಡ ಬರ್ತಾಳ ಬಂದಾರ ಸಾಕ ಮಾಮನ ಸ್ವರಾಜ, ಮಾಮನ ಸ್ವರಾಜ. ಬಂದ ಕುಂತರ ಹಿಂದ ಬೀಳ್ತನ ಸಾಂಗ್ಲಿ ಮೀರಜ, ಸಾಂಗ್ಲಿ ಮೀರಜ. ಮೂರು ಲಕ್ಷಾಗ ಮನಿ ಐತಿ ಗೆಳತಿ, ಆಗೋನು ಮ್ಯಾರೇಜ, ಆಗೋನು ಮ್ಯಾರೇಜ. ನನ್ನ ನಿನ್ನ ಫೋಟೋ ತುಂಬ್ಯಾವ ಗೆಳತಿ ಫೋನಿನ ಸ್ಟೋರೇಜ, ಫೋನಿನ ಸ್ಟೋರೇಜ. ತರ್ತೇನೆ ಸರೋಜ, ಹೋಗೋನು ಮೀರಜ, ಬಾರೇ ನನ್ನ ರೋಜ, ಜಾಡ್ಸ ಒಂದ ಗೆಚ್ಚ.
ಆ, ಆ, ಆ. ಹಿತಲಕ ಕರಿಬೇಡ ಮಾವ, ಮಲ್ಲು ಮಾತಿಗೆ ಅಂಜತೈತಿ. ಅಪ್ಪಿಕೊಂಡ ನಿಲ್ಲಬೇಡ ಮಾವ, ಸರಿಯಾಗರ
ಹುಡುಗಿ ನನ್ನ ಗ್ಯಾರೇಜ್ದಾಗ ಬಿಡಲೇನ ನನ್ನ ಗಾಡಿ, ಹುಡುಗಿ ನನ್ನ ಗ್ಯಾರೇಜ್ದಾಗ ಬಿಡಲೇನ ನನ್ನ ಗಾಡಿ, ಹೆಂಗೆಂಗೋ ಆಗ್ತೈತಿ ಮನದಾಗ. ಹೋಗೋ ನಡೆ ಸಾಲೆ ಕಂದಾಗ. ಹುಡುಗಿ ನನ್ನ ಗ್ಯಾರೇಜ್ದಾಗ ಬಿಡಲೇನ ನನ್ನ ಗಾಡಿ, ಹುಡುಗಿ ನನ್ನ ಗ್ಯಾರೇಜ್ದಾಗ ಬಿಡಲೇನ ನನ್ನ ಗಾಡಿ, ಹೆಂಗೆಂಗೋ ಆಗ್ತೈತಿ ಮನದಾಗ. ಹೋಗೋ ನಡೆ ಕಬ್ಬಿನ ಹೊಲದಾಗ, ಹೋಗೋ ನಡೆ ಕಬ್ಬಿನ ಹೊಲದಾಗ. ಏನಮ್ಮವ ನಡು ನಡು ದಾರ ನಿಂತ್ಕೊಂಡು ಒಂದು ನಮ್ಮವನಿ ಚಿತ್ತಿ ಮಳೆ ನಾಯಿ ಕಚ್ಚಾಡಂಗ್ ಕಚ್ಚಾಡಕತ್ತಾರಲ್ಲ, ಏನಾಗೈತ್ ನಿಮಗ? ಸರಿ ಏನಂಗೆ ದಾರಿ ಬಿಟ್ಟ
ತಂಬೂರಿ ಮಾಮ ಆಯ್ತಲ್ಲ, ಇವ ಅದನಲ್ಲ ದಾರೆ ನಿಂತ್ಕೊಂಡು ನನ್ನ ಮಾನ ಮರದ ಎಲ್ಲ ತೆಗೆಕತ್ ಬಿಟ್ಟನ.
ಹಂಗ ಬೈ ಸಂಗಿ, ಆ ನನ್ನ ಮಗನ ಹಂಗ ಬೈ. ನಿನ್ನ ಬಸ್ರಾದನ್ ಹೊಟ್ಟೆಂಗ್ ಕಿಚ್ಚು ಎಷ್ಟೈತ್ ನೋಡ, ಅಷ್ಟ ಹಾಕಿ ಬೈ. ನಿನ್ನಂತ ಚಂದ ಹುಡುಗಿ ನಂಬಿಸಿ ಬಸ್ರು ಮಾಡ್ಯಾನಲ್ಲವ, ಅಂತಾರಿಗೆ ಎಷ್ಟು ಹೋಗಿದ್ರೆ ಕಮ್ಮಿನ ಆಯ್ತು.
ಲೇ ಯಪ್ಪ ತಾಳ ಅಲ್ಲೋ ಮರಯ, ಆಕಿ ನಿನ್ನ ಬೇಯಕತ್ತಿಲ್ಲೋ ಮರಯ, ಯಾಕೆ ಹಿಂಗ್ ಗಂಟು ಬಿದ್ದಿ ನಮಗ? ಅಲ್ಲೋ ತಗ ಇವನ್ ತಗಂದ ತಗಂದ ನಮ್ಮ ಮಕ್ಕಕ್ಕ ಮಾರಿ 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 ಬರ್ಬಿಡ ನಿನ್ನ ಮಾತಾಡಿ ತಪ್ಪಿಗೆ.
ಮಾವ ಚಪ್ಪಲ್ ತಗೊಂಡ್ ಹೊಡೆದ್ರ ನಾ ಬಟ್ಟೆ ಬರಲ್ಲ ಇಂತ ನಮ್ಮ ಮಕ್ಕಳಿಗೆ. ಲೇ ತಮ್ಮೂರೆ, ಇಂಥ ಚಂದ ಹುಡುಗಿ ನಂಬಿಸಿ ಬಸರು ಮಾಡಿ ಅಲ್ಲಲೇ, ನಿನಗೆ ಹೆಂಗಾರ ಮನಸ್ಸು ಬಂತ್ಲೆ ನೋಡ. ಇವತ್ತು ನಾನೇನಾರ ಇರ್ಲಿಲ್ಲ ಅಂದ್ರ ತಂದಿ ಮಗಳ ಇಬ್ರ ಗೋರ್ಮೆಂಟ್ ಬಸ್ಸಿ ಬಿದ್ದ ಸಾಯ್ತಂತಂದ್ರ. ಮೊದ್ಲ ಆಧಾರ್ ಕಾರ್ಡ್ ಫ್ರೀ ಆಗೈತಿ ಆಗೈತಿ, ಗಣ ಮಕ್ಳಿಗೆ ಮರ್ಯಾದನಲ್ಲ ಬಸ್ನ್ಯಾಗ.
ಯಪ್ಪ
ನಾನು ಕರೆಕ್ಟ್ ಟೈಮ್ ಹೋಗಿ ಇಬ್ರು ಪ್ರಾಣ ಕಾಪಾಡೀನಿ ಗೊತ್ತ ನಿಂಗ?
ಯಪ್ಪ, ಇವನಿಗೆ ಐತಿ ಹುಚ್ಚ ಹಿಡ್ದೈತಿ.
ಹುಚ್ಚಿಡ್ದಿಲ್ಲ ಸಂಗಿ, ಇವಾಗ ಹುಚ್ಚಿಡ್ದಿಲ್ಲ. ಮೊನ್ನೆ ರೈತ ಸಿದ್ದಪ್ಪ ಸತ್ತ ನೋಡ, ಅವನು ಯಾರ ಮುಂದ ಹಚ್ಚ ಪಟಾಕಿ, ಮಂಗ್ಯನ ಮುಂದ ಹಚ್ಚಾರ, ಅದಕ್ಕ ಇವನ್ ಕಿವಿ ಬಂದಾಗ್ಯಾವ. ಇಲ್ಲ ಐತ್ ನೋಡದ, ಇಲ್ಲ ಐತ್ ನೋಡ, ಇದನ್ನ ಕಿವಿಯಾಗ ಇಟ್ರ ಇವನ್ ಕಿವಿ ಕೇಳ್ತಾವ.
ಯವ್ವ ಮಗಳ ಸುದ್ದಾತ್ ನೋಡವ ಯವ್ವ ನಮ್ ಬಾಯವ್ವ.
ಹೌದು ಮಾವ, ರೈತ ಸತ್ತನ ದುಃಖದಾಗ ಅವನವನು ಓಟಿ ಬಿ ಪಿ ಬಿಯರ್ ಎಲ್ಲ ಕುಡ್ದ ಉಂಚಿ ಗಿಡದಲ್ಲಿ ನಿಂತ್ಕೊಂಡಿದ್ದೆ. ಯಾವನ ನನ್ನ ಮಗ ಸಾಲಿಗೊಡಲಿದ್ದ ಒಂದ ಪಟಾಕ್ಷಿ ಹೊಡೆದೋಡ, ಆದ್ರ ಸೌಂಡಿಗೆ ನಾನು ಕುಡ್ದದ್ ನಿಶೆ ಎಲ್ಲ ಇಳ್ದತ್ ನೋಡ. ಹೌದು ಮಾವ, ನಾನು ಹಿಂಗೇನ್ ರಂಜನೆ ಈಗ?
ಏನ ಅಂದಿಲ್ಲ ಬಾಯಪ್ಪ, ಇನ್ನೊಂದ್ ಸ್ವಲ್ಪದ್ರಾಗ ನನ್ನ ಮಗಳ ಡಿಲಿವರಿನ ಮಾಡಿಸ್ಬಿಡ್ತಿದ್ ನೀನ. ಆಮೇಲೆ ಮೂರ್ ತಿ ಮೂರ್ ದಿನ ಆತ ಹೊಟ್ಟೆ ಬೇನೆ ಬಂದಂತ ಹೇಳಿದ್ರ ಮೂರ್ ತಿಂಗಳ ಬಸರು ಮಾಡಿಟ್ಟಿದ್ದೆ ಪುಣ್ಯಾತ್ಮ.
ಸಂಗಿ ಏನ ತಿಳಿಲಾರ್ದ ತಪ್ಪಾಗಿ ಗೊತ್ತಾ?